ಚನ್ನರಾಯಪಟ್ಟಣ ತಾಲ್ಲೂಕಿನ ಹೇಮಾವತಿ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಕಬ್ಬು ಅರೆಯುವ ಪ್ರಕ್ರಿಯೆಗೆ ಶುಕ್ರವಾರ ಬೆಳಿಗ್ಗೆ 6:45ಕ್ಕೆ ಚಾಲನೆ ನೀಡಲಾಯಿತು. ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆಯ ಮೆನೇಜರ್ ಪೂರ್ಣಸ್ವಾಮಿ ಮಾತನಾಡಿ, ಪ್ರತಿ ಟನ್ ಕಬ್ಬಿಗೆ 3,291 ರೂ. ದರ ನಿಗದಿಪಡಿಸಲಾಗಿದೆ ಎಂದರು. ಕಬ್ಬು ಅಭಿವೃದ್ಧಿ ಅಧಿಕಾರಿ ದೇವೇಗೌಡ ಮಾತನಾಡಿ, 2024-25ನೇ ಸಾಲಿನಲ್ಲಿ 4.13 ಲಕ್ಷ ಟನ್ ಕಬ್ಬನ್ನು ಅರೆಯಲಾಗಿದೆ. ಈ ಬಾರಿ 508 ಎಕರೆ ವಿಸ್ತೀರ್ಣದಲ್ಲಿ ಅಂದಾಜು 4 ಲಕ್ಷ ಟನ್ ಕಬ್ಬು ಲಭ್ಯವಿದ್ದು, ಪಕ್ಕದ ಜಿಲ್ಲೆಗಳಿಂದ ಕಬ್ಬನ್ನು ತರಿಸಿಕೊಂಡು ಈ 5 ಲಕ್ಷ ಟನ್ ಕಬ್ಬನ್ನು ಅರೆಯುವ ಗುರಿ ಹೊಂದಲಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಮೆನೇಜರ್ ಪೂರ್ಣಸ್ವಾಮಿ, ಕಬ್ಬು ಅಭಿವೃದ್ಧಿ ಅಧಿಕಾರಿ ದೇವೇಗೌಡ ಸೇರಿದಂತೆ ಇತರರು ಹಾಜರಿದ್ದರು.
ಕರ್ಪೂರ ಕೆಳಕಿಡಿ, ಕೆಳಕಿಡಿ. ಉಲ್ಟಾ ಉಲ್ಟಾ ಬಲದ ಕೈದ ಅರ್ಧ ಕಡೆಗೆ. ಬರಬ.
ಇಲ್ಲ ಸತ್ತ ಬಿಲ್ಲೆ ಅಂತ.
ಈ ವರ್ಷ 25-26 ಸೀಸನ್ಗೆ ಇವತ್ತು ಕ್ರಷಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ಹತ್ರ 5,500 ಏಕರ್ ಕಬ್ಬಿದೆ.
ಅಣ್ಣ
ಅದು ಬಿಟ್ಟು ಹೊರಗಿಂದ ಸ್ವಲ್ಪ ತಗೊಂಡು ಬಂದು ನಾವು 5 ಲಕ್ಷ ಕ್ರಷಿಂಗ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೀವಿ.
ಬೇಕ್ರಿ ಮಂಜ.
ಕೇನ್ ಪ್ರೈಸ್ FRP 3,291 central government announce ಮಾಡಿದ್ದಾರೆ. ಅದೇ ನಾವು ಕೊಡ್ತೀವಿ. ಅದು ರೈತರಿಗೆಲ್ಲ ಒಂದು ತಿಂಗಳೊಳಗೆ ಕೇನ್ ಪೇಮೆಂಟ್ ಕೊಡ್ತೀವಿ ಅಂತ ಆಲ್ರೆಡಿ ಎಂಪ್ಲಾಯೀಸ್ ಮೀಟಿಂಗಲ್ಲಿ ಇನ್ಫಾರ್ಮ್ ಮಾಡಿದ್ದೀವಿ. ಮತ್ತು ಫ್ಯಾಕ್ಟ್ರಿ ಎಲ್ಲ ಟ್ರಯಲ್ ಕಂಪ್ಲೀಟ್ ಆಗಿ ಪೂಜೆ ಮಾಡಿ ಎಲ್ಲ ಚೆನ್ನಾಗಿ ಸ್ಟಾರ್ಟ್ ಆಗಿದೆ. Hope better season.
ಈಗ ನಮ್ಮ ಕಾರ್ಖಾನೆಗೆ ನಮ್ಮ ಹಾಸನ ಜಿಲ್ಲೆ ರೈತರು ಸಂಬಂಧಪಟ್ಟಂತ ಬೇಡಿಕೆ ತಕ್ಕನಾಗಿ ಅವ್ರಿಗೆಲ್ಲ ರೀತಿಯಾದಂಥ ಸರ್ವಿಸ್ ನಾವು ಕೊಡ್ತಾ ಬಂದಿದ್ದೀವಿ. ಕಬ್ಬು ಒಂದು ಲಾಭದಾಯಕ ವಾಣಿಜ್ಯ ಬೆಳೆಯಾಗಿ ಪ್ರತಿ ವರ್ಷದಿಂದ ವರ್ಷಕ್ಕೆ ಕಬ್ಬಿನ ಬೆಲೆ ಏರುಮುಖವಾಗಿ ಸಾಗ್ತಾ ಇದೆ. ಇತರ ಎಲ್ಲ ಬೆಳೆಗಳಿಗಿಂತ ಅತ್ಯುತ್ತಮವಾದಂಥ ಆದಾಯನ ಕಬ್ಬಿನಲ್ಲಿ ನಿರೀಕ್ಷೆ ಮಾಡ್ಬೋದು. ಅದನ್ನ ನಮ್ಮ ರೈತರು ಮನಗಂಡು ಅತಿ ಹೆಚ್ಚು ಕಬ್ಬನ್ನು ಹಾಕಿ ತಮ್ಮ ಆರ್ಥಿಕ ಪರಿಸ್ಥಿತಿನ ಉತ್ತಮ ಮಾಡಿಕೊಳ್ಳೋದ್ರ ಜೊತೆಗೆ ಕಾರ್ಖಾನೆ ಅಭಿವೃದ್ಧಿಗೂ ಸಹ ನಮ್ಮ ಎಲ್ಲ ರೈತರು ಕೈ ಜೋಡಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾರೆ.
ನಮ್ಮ ಸ್ವೀಟ್ ಕೊಡ್ರಪ್ಪ.
ಅಲ್ಲಿ ಇಸ್ಕೊಂಡಿದ್ದೀರಣ್ಣ.